ಸಮಾವೇಶಕ್ಕೆ ವರುಣ ಅಡ್ಡಿಪಡಿಸಿದ್ದಾನೆ. ಛತ್ರಿ ಹಿಡಿದು ಭಾಷಣವನ್ನ ಕೇಳ್ತಾ ಇದ್ದಾರೆ ಜನ. ಅರಮನೆ ಮೈದಾನದಲ್ಲಿ ಸೇರಿದಂತೆ ಹಲವೆಡೆ ಮಳೆ ಆಗ್ತಾ ಇದೆ. ಬೆಂಗಳೂರಿನ ಹಲವೆಡೆ ಮಳೆ ಆಗ್ತಾ ಇದೆ. ಅರಮನೆ ಮೈದಾನದಲ್ಲಿ panchamasali ಸಮಾವೇಶ ನಡೀತಾ ಇದೆ. ಅಲ್ಲೂ ಕೂಡ ವರುಣ ಸುರಿತಾ ಇರುವಂತದ್ದು. ಮಳೆಯಿಂದಾಗಿ ಛತ್ರಿಯನ್ನ ಹಿಡ್ಕೊಂಡು ಅಲ್ಲಿ ಸೇರಿರುವಂತಹ ಜನರು ಭಾಷಣವನ್ನ ಕೇಳ್ತಾ ಇದ್ದಾರೆ. ಅರಮನೆ ಮೈದಾನ ಸೇರಿದಂತೆ ಹಲವೆಡೆ ಬೆಂಗಳೂರಿನಲ್ಲಿ ಮಳೆ ಆಗ್ತಾ ಇದೆ. ತಲೆ ಮೇಲೆ ಕುರ್ಚಿ ಅಡ್ಡ ಹಿಡಿದುಕೊಂಡು ಜನ ನಿಂತಿದ್ದಾರೆ. ಅರಮನೆ ಮೈದಾನದಿಂದ ಕೆಲ ಜನರು ಓಡಿದ್ದಾರೆ. ಬೆಂಗಳೂರಿನ ಹಲವು ಪ್ರದೇಶಗಳಲ್ಲಿ ಮಳೆಯ ಅಬ್ಬರ ಆಗ್ತಾ ಇರುವಂತದ್ದು. panchamasali ಸಮಾವೇಶ ನಡೀತಾ ಇದೆ ಅರಮನೆ ಮೈದಾನದಲ್ಲಿ. ಆ ದೃಶ್ಯಗಳನ್ನ ನಾವಿದೀಗ ನೋಡ್ತಾ ಇದ್ದೀವಿ. ವರುಣ ಅಡ್ಡಿಪಡಿಸಿರುವಂತದ್ದು. ಕೆಲವು ಜನ ಛತ್ರಿ ಹಿಡ್ಕೊಂಡು ಭಾಷಣವನ್ನ ಕೇಳ್ತಾ ಇದ್ರೆ, ಮತ್ತೆ ಕೆಲವು ಜನ ತಲೆ ಮೇಲೆ ಕುರ್ಚಿಯನ್ನ ಹಿಡ್ಕೊಂಡಿದ್ದಾರೆ. ಆದ್ರೆ ಜಯಮೃತ್ಯುಂಜಯ ಸ್ವಾಮೀಜಿ ಮಳೆಗೂ ಕೂಡ ಜಗ್ಗದೆ ಮಳೆಯಲ್ಲೇ ಕುಳಿತುಕೊಂಡಿರುವಂತಹ ದೃಶ್ಯಗಳನ್ನ ನಾವಿದೀಗ ನೋಡ್ತಾ ಇದ್ದೀವಿ. ಹಲವು ನಾಯಕರು ಆ ಛತ್ರಿ ಆಸರೆಯನ್ನ ಪಡ್ಕೊಂಡಿದ್ದಾರೆ. ಇದೀಗ ಮುರುಗೇಶ್ ನಿರಾಣಿ ಅವರು ಮಾತನಾಡ್ತಿದ್ದಾರೆ. ಆದ್ರೆ ಇವರ ಭಾಷಣಕ್ಕೆ ವರುಣ ಅಡ್ಡಿಪಡಿಸ್ತಾ ಇದ್ದಾನೆ.
ಬೋಲೋ ಭಾರತ್ ಮಾತಾ ಕಿ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಕಿ.
ಆದ್ರೂ ಕೂಡ ಅದನ್ನ ಲೆಕ್ಕಿಸದ ನಾಯಕರು ಸ್ಟೇಜ್ ಮೇಲೆ ಆಸೀನರಾಗಿದ್ದಾರೆ. ಕೆಲವರು ಛತ್ರಿಗಳನ್ನ ಹಿಡ್ಕೊಂಡಿದ್ದಾರೆ.
ಆತ್ಮೀಯರೇ, ನಮ್ಮ ಮಕ್ಕಳ ಉನ್ನತ ಶಿಕ್ಷಣ ಹಾಗೂ ಉದ್ಯೋಗಕ್ಕಾಗಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ನಮ್ಮ panchamasali ಸಮಾಜಕ್ಕೆ ಮೀಸಲಾತಿ ಕೊಡಿಸಲು ನಮ್ಮ ಸಮಾಜದ ಅಭ್ಯುದಯಕ್ಕಾಗಿ ಪಣತೊಟ್ಟು ಐತಿಹಾಸಿಕ ಕ್ರಾಂತಿಕಾರದ ಹೋರಾಟ ನೇತೃತ್ವ ವಹಿಸಿರುವ ಸಮಾಜದ ಎರಡು ಕಣ್ಣುಗಳಂತಿರುವ ಇಬ್ಬರು ಜಗದ್ಗುರು ಚರಣ ಕಮಲರಿಗೆ ನನ್ನ ಕೋಟಿ ಕೋಟಿ ನಮನಗಳನ್ನ ಮೊಟ್ಟ ಮೊದಲಿಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇನ್ನುಳಿದಿರುವ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯರಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನನ್ನೆಲ್ಲ ಸಮಾಜದ ಪ್ರಮುಖರು, ಹಿರಿಯರು, ಸರ್ಕಾರದ ಪ್ರತಿನಿಧಿಗಳು ಹಾಗೂ ನಾಭೂತನ ಭವಿಷ್ಯ ಎಂಬಂತೆ ಸಮಾವೇಶಗೊಂಡಿರುವ ನನ್ನೆಲ್ಲ ಸಮಾಜದ ಬಾಂಧವರಿಗೆ ತಮ್ಮೆಲ್ಲರಿಗೂ ನಿಮ್ಮ ಮುರುಗೇಶ್ ನಿರಾಣಿ ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ನಮ್ಮ ಎರಡು
ದಯವಿಟ್ಟು ಹಂಗೆ ಮಾಡಬೇಡ್ರಿ.
ನಿಮ್ಮೆಲ್ಲರಿಗೂ ಮೀಸಲಾತಿಯನ್ನು ಕೊಡಿಸೋದ್ರ ಸಲುವಾಗಿ ನೀವು ಸಮಾವೇಶ ಇದೆ.
ಒಂದು ನಿಮಿಷ, ಸಮಾಧಾನ, ಕೈ ಮುಗಿತೀನಿ.
ಯಾರು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ.
ಸಮಾಧಾನ, ಸಮಾಧಾನ,
ದಯವಿಟ್ಟು ಎಲ್ಲರೂ ಶಾಂತರಾಗಿರಿ.
ಸಮಾಧಾನ. ಒಂದು 5 ನಿಮಿಷ ಅವ್ರು ಹೇಳಿ,
ನೀವೆಲ್ಲರೂ ಶಾಂತ ಆದ್ರೆ ನಾನು ಮಾತಾಡೋದು ಕೇಳಿಸ್ತದಲ್ಲ.
ಒಂದು ನಿಮಿಷ ಸಮಾಧಾನ.
ಇದೇ ಸಿ ಸಿ ಪಾಟೀಲ್ ಹೇಳಿದ್ರು, ನಾವೆಲ್ಲ ಇಲ್ಲಿ ಸೇರುವಂತವ್ರು ಪಂಚಮಸಾಲಿಗಳೇ ಅಂತೇಳಿ.
ಶಾಂತತೆ.
ಮತ್ತೆ
ದಯವಿಟ್ಟು ಒಂದ್ 2 ನಿಮಿಷ. ಅವರು ಸರ್ಕಾರ ಪರವಾಗಿ ಬಂದಾರ ಮಂತ್ರಿಗಳು, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಅವ್ರು ಹೇಳೋದ್ ಕೇಳ್ರಿ ಕೇಳ್ರಿ, ಯಾಕೆ ಹಿಂಗ್ ಮಾಡ್ತೀರಿ?
ದಯವಿಟ್ಟು
ಒಂದ್ 5 ನಿಮಿಷ ಯತ್ನಾಳ್ ಪಾಟೀಲ್ ಸಾಹೇಬ್ರು ಮಾತಾಡ್ತಾರೆ, ಆಮೇಲೆ ಕೂತ್ಕೊಳ್ರಿ ಕೂತ್ಕೊಳ್ರಿ ಕೂತ್ಕೊಳ್ರಿ, ದಯವಿಟ್ಟು 5 ನಿಮಿಷ ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ರಿ,
ದಯವಿಟ್ಟು ಶಾಂತತೆ. ಅಡವರು ಮಾತಾಡ್ರಿ, ಮಾತಾಡ್ರಿ.
ಆತ್ಮೀಯರೇ,
ಏ ದಯವಿಟ್ಟು ಕೂತ್ಕೊಳ್ರಪ್ಪ, ಕೂತ್ಕೊಳ್ರಿ ಮರ, ನೀವ್ ಯಾಕೆ ನಿಂದಿರ್ತೀರಿ ನಿಮ್ಮ ಮನೆ?
ಏನು ನಮ್ಮ ಕೂಡಲ ಸಂಗಮದ ಪೂಜ್ಯರು ಮತ್ತು ಹರಿಹರ ಪೀಠದ ಪೂಜ್ಯರು ಏನು ನಮ್ಮ ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೆ ಏನಿದು 2A ಸಿಗಬೇಕು ಮತ್ತು ಬೇರೆ ಬೇರೆ ಮೀಸಲಾತಿಗಳು ಸಿಗಬೇಕು, ಎಲ್ಲ ರಂಗದಲ್ಲಿಯೂ ಸಹಿತ ನಮ್ಮ ಸಮಾಜ ಶಿಕ್ಷಣದಲ್ಲಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲದರಲ್ಲಿ ಸಹಿತ ಮುಂದೆ ಬರಬೇಕನ್ನುವಂತ ಒಂದು ಇಚ್ಛೆ ಇಟ್ಟುಕೊಂಡು ಏನು ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ನಮ್ಮ ಸರ್ಕಾರ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಕೂತ್ಕೊಳ್ರಪ್ಪ, ಕೈ ಮುಗಿದ ಹೇಳೋಣ, ಕೂತ್ಕೊಳ್ರಿ ಪ್ಲೀಸ್.
ಆತ್ಮೀಯರೇ, ಈಗಾಗಲೇ 2008ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ 2A ಮೀಸಲಾತಿ ಬೇಕನ್ನುವಂತ ಹೋರಾಟದ ಹಿನ್ನೆಲೆಯಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನ ಒಂದು ನಿರ್ಮಾಣ ಮಾಡೋದ್ರ ಮುಖಾಂತರ ಆ 5 ಮಂದಿ ಕಮಿಟಿದಲ್ಲಿ ನಾನು ಒಬ್ಬ ಇದ್ದೆ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು 2A ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿದರು. ಅವತ್ತು ಕಾನೂನಿನ ಸ್ವಲ್ಪ ತೊಡಕು ಬಂದಾಗ ಅದನ್ನ 3B ದಲ್ಲಿ ಮಾಡೋದ್ರ ಮುಖಾಂತರ ಜಾತಿ ಕಾಲಂನಲ್ಲಿ ಬಂತು. ನಂತರ ಇವತ್ತು ಹೇಳ್ತಾ ಇದ್ದೇನೆ, ಈಗಾಗಲೇ ಈ 2Aಗೆ ಸೇರ್ಬೇಕನ್ನೋದ್ರ ಸಲುವಾಗಿ ಒಂದು ಹಿಂದುಳಿದ ಆಯೋಗದ ಅಧ್ಯಕ್ಷರಿಗೆ ಒಂದು ಮನವಿಯನ್ನು ಮಾಡೋದ್ರ ಮುಖಾಂತರ ಒಂದು ಗೆಜೆಟ್ ಅನ್ನು ಹೊರಡಿಸಿದ್ದಾರೆ. ಬರುವಂತ ಸ್ವಲ್ಪ ದಿವಸದಲ್ಲಿ ನಿಮ್ಮ ವಿಶ್ವಾಸ ಇಡಿ, ಸನ್ಮಾನ್ಯ ಯಡಿಯೂರಪ್ಪನ ಸಮಾಜದ ಮುಖಂಡರು ನಿಶ್ಚಿತವಾಗಿ ಸಹಿತ ನೀವೆಲ್ಲ ಕೈ ಮಾಡ್ತೀರಿ. 70 ವರ್ಷ ಬೇರೆ ಬೇರೆ ಸರ್ಕಾರಗಳು ಬಂದು ಹೋಗಿದೆ, ಆ ಟೈಮ್ದಲ್ಲಿ ಕೈ ಮಾಡುವಂತದ್ದು ಗೊತ್ತಾಗ್ತಾ ಇತ್ತು. ನಿಮಗೆ 2A ಬೇಕು ಬೇಡ, 2A ಬೇಕು ಬೇಡ, 2A ಕೊಡಿಸೋದ್ರ ಸಲುವಾಗಿ ನಾವೆಲ್ಲರೂ ಸಿದ್ಧರಿದ್ದೇವೆ, ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ, ತಾವೆಲ್ಲ ಸಮಾಧಾನದಿಂದ ಇರಬೇಕು ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆತ್ಮೀಯರೇ, ತಾವೆಲ್ಲ ಶಾಂತ ರೀತಿಯಿಂದ ಯಾವ ರೀತಿ ಊರಿಂದ ಇಲ್ಲಿ ಒಂದು ಮೊಟ್ಟ ಮೊದಲೇ ಕರ್ನಾಟಕದ ಇತಿಹಾಸದಲ್ಲಿ ಸಮಾಜಕ್ಕೆ 2A ಕೊಡ್ಲಿಕ್ಕೆ ನೀವು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರಿ. ಹೋಗ್ಬೇಕಾದ್ರೂ ಸಹಿತ ಬಹಳ ಸಮಾಧಾನದಿಂದ ಶಾಂತಿಯುತವಾಗಿ ಹೋಗುವಂತದ್ದು ನೀವು ಮಾಡ್ರಿ. 2A ಕೊಡ್ಲಿಕ್ಕೆ ನಾವೆಲ್ಲ ನಮ್ಮ ಸಚಿವರು ಮತ್ತು ಶಾಸಕರು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ Panchamasali.
ಹರ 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 ಹರ, ಜೈ Panchamasali,
ಈ ಸಿಡಿ ಬಿಡುಗಡೆ ಮಾಡ್ತಾರೆ ಜಗದ್ಗುರುಗಳು. ಹೋರಿ ಪಂಚಲಕ್ಷ
ಜೈ Panchamasali ಬೇಕೇ ಬೇಕು, ಬೇಕೇ ಬೇಕು. ಈಗ ಬಿಸಿಲು ಬಿದ್ದೈತಿ, ಇನ್ನು ಗಾಳಿ ಬಂದ್ರು ಅಂಜಬೇಡ್ರಿ, ಸಿಡ್ಲು ಬಂದ್ರು ಅಂಜಬೇಡ್ರಿ. ಈಗ ದೊಡ್ಡ ಸಿಡಿಲು ಬರುತ್ತೆ. ಈಗ ಬೆಂಕಿ ಚೆಂಡು, ಕರ್ನಾಟಕದ ಬೆಂಕಿ ಚೆಂಡು ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವೀರಶೈವ ಲಿಂಗಾಯತ Panchamasali
ಸೌಂಡ್
ಸಮುದಾಯಕ್ಕೆ 2A ಕೊಡಬೇಕನ್ನುವಂತ ಈ ಐತಿಹಾಸಿಕವಾದಂತ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ
ಏ ಸೌಂಡ್ ಕೊಡ್ರಪ್ಪ, ಸೌಂಡ್.
ಬರೆದಿಡುವಂತ ಈ ಒಂದು ಹೋರಾಟದಲ್ಲಿ ಜನವರಿ 14 ಮಕರ ಸಂಕ್ರಮಣ ದಿವಸ ಕೂಡಲ ಸಂಗಮದಿಂದ ನಮ್ಮ ಪ್ರಥಮ ಜಗದ್ಗುರು ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಐತಿಹಾಸಿಕ ಪಾದಯಾತ್ರೆ ಪ್ರಾರಂಭ ಆದಂತಹ ಕಾಲದಿಂದ ಹಿಡಿದು ಇಲ್ಲಿವರೆಗೆ ನಮ್ಮ ಸಮುದಾಯದ ಈ ಹೋರಾಟದಲ್ಲಿ ಪಾಲ್ಗೊಂಡಂತ ಎಲ್ಲ ಪೂಜ್ಯ ತಂದೆ ತಾಯಂದ್ರೇ, ಎಲ್ಲ ನನ್ನ ಯುವ ಮಿತ್ರರೇ, ಎಲ್ಲ ಸಮುದಾಯದ ಎಲ್ಲ ಪೂಜ್ಯರು ಸಹ ನಮ್ಮ ಹೋರಾಟದಲ್ಲಿ ಬೆಂಬಲವನ್ನು ಕೊಟ್ಟು ಆಶೀರ್ವಾದ ಮಾಡಿ ಈ ಹೋರಾಟವನ್ನ ಐತಿಹಾಸಿಕ ಹೋರಾಟವನ್ನಾಗಿ ಪರಿವರ್ತನೆ ಮಾಡಿದಂತ ಕರ್ನಾಟಕದ ಮೂಲೆ ಮೂಲೆ ಬಂದಂತ ನಮ್ಮ ಸಮಾಜದ ಎಲ್ಲ ತಂದೆ ತಾಯಂದರಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, 708 ಕಿಲೋಮೀಟರ್ ಹೋರಾಟ ಸಾಮಾನ್ಯ ಅಲ್ಲ, ಇದೊಂದು ಐತಿಹಾಸಿಕ ಹೋರಾಟ. ಇವತ್ತು ನಮ್ಮ ಸರ್ಕಾರ ಕರ್ನಾಟಕದಲ್ಲಿದೆ. ನಾನು ಕರ್ನಾಟಕ ಸರ್ಕಾರದ ಜನಪ್ರತಿನಿಧಿ ಇದ್ದೇನೆ. ನನಗೆ ನೋಟಿಸ್ ಕೊಟ್ಟರೆ ಬಾಯಿ ಬಂದ್ ಆಗುವುದಿಲ್ಲ.
ದಯವಿಟ್ಟು ಎಲ್ಲರೇ ಬಸವಗೌಡನ ಅಂಟಿಸಿಬಿಡ್ತೀವಿ ಅಂತ ಯಾರು ತಿಳ್ಕೊಂಡಿದ್ರ ಆದಷ್ಟು ಜಲ್ದಿ ಕುರ್ಚಿ ಖಾಲಿ ಮಾಡಬೇಕಾಗ್ತದೆ. ಬಂಧುಗಳೇ, ಬರೇ ಹೇಳ್ತಾರ 3B ನಾವು ಕೊಟ್ಟಿ, 3B ನಾವು ಕೊಟ್ಟಿ ಅಂತ. ಎಲ್ಲ ಲಿಂಗಾಯತರು ಕೊಟ್ರಿ, ಒಬ್ಬರಿಗೆ ಕೊಟ್ಟಿಲ್ಲ. ಅದನ್ನೇ ಹೊಡ್ಕೋತ ಎಷ್ಟು ದಿವಸ ಹೋಗಾರದಿರಿ ನೀವು ಬೆಂಗಳೂರಿನಾಗ. ಅದು ಏನು ಬೇಕಾಗಿಲ್ಲ ನಮಗ. ಮನವಿ ಕೊಟ್ಟು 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 ಸಾಕಾಗಿ ಹೋಗೈತ. ನಾವು ಮತ್ತೆ ಮನವಿ ಕೊಡ್ಲಾಕ್ ಬಂದಿವ ಇಲ್ಲಿ. ಈ ಸಲ ತಗೊಂಡು ಹೋಗ್ಲಾಕ್ ಬಂದಿವಿ ನಾವು. ಎಷ್ಟ್ ಸಲ ಮನವಿ ಕೊಡುದಪ್ಪ? ವಿಧಾನಸಭೆ ಒಳಗೆ ಮೊನ್ನೆ ಮಾತಾಡಿದೆ ನಾನು. ನನಗೆ ಹೇಳ್ತಾರ, ನೀನೇ 25 MP ಕರ್ಕೊಂಡು ದಿಲ್ಲಿಗೆ ಹೋಗತ್ತೆ. ದಿಲ್ಲಿಗೆ ಯಾಕೆ ಹೋಗಿಲ್ಲ ನಾನು? ದಿಲ್ಲಿಗೆ ಹೋಗ್ತೀನಿ ಯಾವಾಗ? OBC ಬೇಕಾದ್ರೆ ಹೋಗ್ತೀನಿ ಲಿಂಗಾಯತರಿಗೆ. ನಿಮ್ಮ ಕಡೆ ಚಾವಿ ಇಟ್ಕೊಂಡು ಮತ್ತೊಬ್ಬರ ಮನೆಯಾಗ ಚಾವಿ ಐತೆ ಅಂತ ಹೇಳುವಂತದ್ದು ಇದು ನಾಟಕ ಕಂಪನಿ ಬಂದ್ ಮಾಡ. ನೀವ್ಯಾರು ಮಳಿ ಗಾಳಿಗೆ ಅಂಜಬೇಡ್ರಿ, ಯಾಕಂದ್ರೆ ನಾವು ಹೊಲ್ದಾಗಿರೋ ಮಕ್ಕಳು ನಾವೆಲ್ಲ. ನಾವೇನು ವಿಧಾನಸೌಧ ಮೂರನೇ ಮಾಡ್ಯಾಗ ಇಲ್ಲ, ಈಗ ಸ್ವಲ್ಪ ದಿವಸದಾಗ ಮೂರನೇ ಮಾಡಿ ಹೋಗ್ತೀವಿ ನಾವು. ಎಲ್ಲರಿಗೂ ಒಂದು ಕಾಲ ಬರ್ತದೆ. ಯಾಕೆ ಹೇಳಿದ್ರಪ್ಪ ನೀವು 2A ಮಾಡ್ತೀನಿ ಅಂತ ಯಾಕೆ ಹೇಳಿದ್ರಿ? ಈಗ ಯಾಕೆ ಈ ನಾಟಕ ಕಂಪನಿ ಚಾಲು ಆಗೈತೆ? ಆ ಆದಿ ಬಣಿಜ್ಗಾರಿಗೆ ಹೇಳಿದ್ರಿ 2A ಕುಡ್ದಾತ ಗುಲ್ಬರ್ಗ ಎಲೆಕ್ಷನ್ದಾಗ, ಅವ್ರಿಗೆ ಚೆಂಡ ತೋರ್ಸಿದ್ರಿ. ಕುಡೋ ಕಲಿಗಾರ ಸೇರಿಸಿದ್ರಿ, ಅವ್ರಿಗಿಲ್ಲ. ಹಾಲು ಮತದವ್ರಿಗೆ ST ಕೊಡುದಿಲ್ಲ. ವಾಲ್ಮೀಕಿ ಸಮಾಜದವ್ರೆ ಮೀಸಲಾತಿ ಹೆಚ್ಚು ಮಾಡ್ತೀರಿ, ಅದನ್ನು ಮಾಡುದಿಲ್ಲ. ಗಂಗಾ ಮತಸ್ಥರಿಗೆ ST ಬಂದ್ರೆ ಅವ್ರಿಗೆ ಸರ್ಟಿಫಿಕೇಟ್ ಕೊಡುದಿಲ್ಲ. ಮಡಿವಾಳ ಸಮಾಜದವ್ರಿಗೆ SC ಸೇರಿಸ್ಬೇಕು, ಅದನ್ನು ಮಾಡುದಿಲ್ಲ. ನಿಮ್ಮ ಜಾತಿಗಳು ಸೇರಿಸಿ ಆರಾಮದಿರಿ ನೀವು, ನಮ್ಗೆ ಗೊತ್ತದ ನಿಮ್ಮ ನಾಟಕ ಕಂಪನಿ. ಏನ್ ಮಾಡಂಗಿದ್ದೀರಿ ನೀವು? ನೋಟಿಸ್ ಕೊಟ್ರೆ ಅನ್ಸುತ್ತೆ ನನ್ನ ಮಗ ನಾನು.
ಬಂಧುಗಳೇ, ಯಾರು ಅಂಜಬೇಡ್ರಿ. ನಮ್ಮ ಗುರುಗಳು ಕಾಶಂನವ್ರು ಹೇಳ್ಯಾರ ತಗೊಂಡೆ ಹೋಗುದಂತೇಳಿ. ನೋಡ್ರಿ, ಆ ಮಳಿ ಬರ್ತದಂತ ಹೇಳಿ ಎಲ್ಲಾರು ಮೊದಲು ಮಾತಾಡಿ ಕಡೆಕಾದ್ರು. ಮ್ಯಾಗ ದೇವ್ರ ಅದಾನ, ನನ್ನ ಹಿಂದದಾನ. ನಾ ಮಾತಾಡ್ಲಿಕ್ಕೆ ಗೊತ್ತಿಲ್ಲ, ಮಳಿ ಬಂದಾಯ್ತು. ನಾ ಮನಸ್ಸಿನಾಗ ವರುಣ ದೇವಗ ಹನುಮಂತೇವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡೆ. ಹನುಮಂತೇವರ ಬಹಳ ನೀನ್ ನಂಬಿನಿ, ನನ್ನ ಭಾಷಣಕ್ಕೆ ನೀನು ತೆರೆ ಆಗ್ಬೇಕಂತಾಗ ಆಯ್ತಲ್ಲ, ಸತ್ಯ ಆಯ್ತಲ್ಲ ನನ್ನ ಕಡೆ. ನಾ ಬೋಗಸ್ ಮಾತಾಡೋ ರಾಜಕಾರಣಿ ಅಲ್ಲ, ಯಾರಿಗೂ ಪಂಪ್ ಹೊಡಿ ರಾಜಕಾರಣಿ ಅಲ್ಲ. ನಾ ಏನು ಮಂತ್ರಿ ಆಗ್ಲಿಕ್ಕಂದ್ರೆ ಏನ್ ಮಂತ್ರಿ ಅಪ್ಪದಿ ನಾನು. ನಮ್ಮ ಸಿ.ಸಿ. ಪಾಟೀಲ್ರು ನಿರಂತರವಾಗಿ ಇವತ್ತು ನಮ್ಮ ಸಮಾಜ ಕೊಡಿಸ್ಬೇಕಂತ ಹೋರಾಟ ಮಾಡ್ಲಕತ್ತಾರ. ನಮ್ಮ ಬಸವರಾಜ ಬೊಮ್ಮಾಯಿ ಇವತ್ತು ಮುಂಜಾನೆ ಮಾತಾಡಿದ್ರು ಬೊಮ್ಮಾಯಿ ನನ್ ಜೋಡ. ನಾ ಹೇಳಿನ ಬೊಮ್ಮಾಯಿ ಅವ್ರಿಗೆ, ಬೊಮ್ಮಾಯಿ ಸಾಹೇಬ್ರ ಉಳುಕಿದವ್ರಿಗೆ ಆಶ್ವಾಸನೆ ಕೊಟ್ಟಂಗಿ ಬಸ್ಸನ್ನು ಕೊಡ್ಕೊಳ್ಳಕ್ ಹೋಗ್ಬೇಡ್ರಿ. ಬಹಳ ತಿರ್ಸಕ್ ನನ್ನ ಮಗ ನಾನು. ಸಿಗ್ಗಾದಾಗ 50,000 ಪಂಚಮ ಸಾಲರ್ ಅದಾರ. ಹಾ, ಸಿಗ್ಗಾದಾಗ 50,000 ಪಂಚಮ ಸಾಲರ್ ಅದಾರ. ನನಗ ಮಾತು ಕೊಡ್ಬೇಕಾದ್ರೆ ಗಟ್ಟಿದ್ರ ಕೊಡ್ರಿ. ಬೋಗಸ್ ಹೇಳಿ ನಿಮಗಾಗಿ ಪ್ರಾಣವನ್ನು ಕೊಡಿ. ಯಾವ ಮಗ ಪ್ರಾಣ ಬೇಕಾಗಿತ್ತು? ತೂಗ ಕೊಡುವ ಪುಣ್ಯಾತ್ಮ ಪ್ರಾಣ ತಗೊಂಡು Panchamasali ಸಮಾಜದಿಂದ ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗಿನಿ. ಆಗಿ ಈ ಕೊಡು ಮಾಡಿದವ್ರು ಯಾರು? ನಾವು ವೀರಶೈವ ಲಿಂಗಾಯತರು ನಾವೆಲ್ಲ. ನೀವು ಹಿಂದಿದ್ದು ಆದ್ರಿ. ನಾವು ನಿಮ್ಮ ಮಕ್ಕಳ ಸಲುವಾಗಿ ಮೊಮ್ಮಕ್ಕಳ ಸಲುವಾಗಿ ಇಲ್ಲ. ಈ ರಾಜ್ಯದಾಗ ನಮ್ಮ ಸಮಾಜದ ಮಕ್ಕಳು ಮೊಮ್ಮಕ್ಕಳು ಭವಿಷ್ಯ ಸಲುವಾಗಿ ನಾವಿದ್ದೇವೆ. ಬಸವನಗೌಡನ ಮಕ್ಕಳ ಸಲುವಾಗಿ ಚಿಂತೆ ಮಾಡೋದು ಬೇಡ. ನಮ್ಮ ಸಮಾಜನಾಗ ಜೆ.ಎಚ್. ಪಟೇಲ್ರು, ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲ್ರು ಅಂತೂ ಮಕ್ಕಳ ಮುಂದೆ ತರಲಿಲ್ಲ. ಅಂತ ಸಮಾಜ ನಮ್ಮದು. ನಾ ಇಟ್ಟೆ ಹೇಳ್ತಾ ಇದ್ದೀನಿ, ಇವತ್ತೇ ನಮ್ಮ ಕೂಡಲ ಸಂಗಮ ಸ್ವಾಮಿಗಳು 708 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಹರಿಹರಕ್ಕೆ ಬಂತು. ಹರಿಹರದಿಂದ ದಾವಣಗೆರೆ ಒಳಗ ಹರಿಹರ ಸ್ವಾಮಿಗಳು ಸೇರಿದ್ರು. ಒಂದು ಮಾತು ಹೇಳ್ತಾ ಇದ್ದೀನಿ ನಾವೆಲ್ಲ ನಮ್ಮ ಸಮಾಜದವರಿಗೆ, ವೀರಶೈವ ಲಿಂಗಾಯತ ಎಲ್ಲಾ ಮಠಾಧೀಶರು ನಮ್ಗೆ ಬೆಂಬಲ ಕೊಟ್ಟಾರ.
ನಮ್ಮ ವಿಭೂತಿಪುರ ಮಠದ ಸ್ವಾಮಿಗಳು ಬೆಂಗಳೂರಿನಲ್ಲಿರೋರು, ಶ್ರೀಶೈಲ ಜಗದ್ಗುರುಗಳು, ಕಾಶಿ ಜಗದ್ಗುರುಗಳು, ವಿರಕ್ತ ಮಠ, ಗೌಡ ಲಿಂಗಾಯತ ಅಂತ ಒಂದು ಕಮ್ಯುನಿಟಿ ಬರ್ತದೆ ಈ ಕಡೆ. ಇಲ್ಲಿ ಯಾರು ಎಲ್ಲಿ ಉಪಮೇಯರ್ ಎಲ್ಲದಾರ ಅವ್ರು? ಪುಟ್ಟರಾಜು ಇದನ್ನೆಲ್ಲ ವ್ಯವಸ್ಥೆ ಮಾಡಕ ನಮ್ ಜೊತೆಗೆ ನಿಂತ ಪುಟ್ಟರಾಜು ಬೆಂಗಳೂರು ಉಪಮಹಾಪೌರು, ಅವರು ಗೌಡ ಲಿಂಗಾಯತರು. ನಿನ್ನ ನಮಗವ್ರಿಗೆ ಜಗಳದ ಅವ್ರ ಸ್ವಾಮಿಗಳು ಯಾರೇ ಇಲ್ಲ, ಮಲಯಗೌಡರು ಇವತ್ತು ದೀಕ್ಷ ಲಿಂಗಾಯತರು ಎಲ್ಲದ ರಾಜ್ಕುಮಾರ್ ಪಾಟೀಲ್ ಸ್ಟೇಡಿಯಂ. ಇವತ್ತು ಇನ್ನೊಂದು ಸಮಾಜ ಸೇರಿಸ್ಕೊಂಡು ಇವತ್ತು ದೀಕ್ಷ ಲಿಂಗಾಯತರು ತರ ಹೈದರಾಬಾದ್ ಕರ್ನಾಟಕದಾಗ. ಆ.